ಹೌದ್.
ಅವಾಗ ತನ್ನ ಮಗನನ್ನ ಎತ್ತಿ ಕಲ್ಲಿಗೆ ಹೊಡೆದ, ತುಕಡಿ ತುಕಡಿ ಆಗುವಂಗ ಕೂಸಿನನ್ನ ಮರ್ದನ ಮಾಡದ.
ಯಾರೋ ಜಕರಾಯ.
ಜಕರಾಯ.
ಹೌದ್ ಹೌದ್ರಿಪ್ಪ.
ಕಲ್ಲಿಗೆ ಹೊಡೆದ ಮರ್ದನ ಮಾಡದ.
ಹಾ ಹಾ.
ಈ ಸುದ್ದಿ ಕೈಲಾಸಕ್ಕೆ ಹೋಗಿ ಮುಟ್ಟಿತ್ತು. ಕೈಲಾಸ ಗಡಗಡ ನಡಗಲಕತ್ತು. ಹಡದ ತಂದೆ ತಾಯಿ ಕೃಪಾಶೀರ್ವಾದ, ನಿನ್ನ ಕೃಪಾಶೀರ್ವಾದ ನನ್ನ ಮ್ಯಾಗ ಸರಿ ಇತ್ತಂದ್ರ ನಾಳೆಂದ ನಾಳೆಗೆ ನಾ ತಂದ ಹುಲಿಗಿನ್ನ ಊಟ ಮಾಡಿಸ್ತೀನಿ ಅಂತ ಗುರುವಿಗೆ ಮಾತು.
ಹೌದ್ ಹೌದ್. ಹಾ ಹಾ.
ಸೂರ್ಯಕೋಟಿ ಸಮಪ್ರಭ
ಸಮಪ್ರಭ
ನಿರ್ವಿಘ್ನಮ ಕುರುಮೆ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದ ಎನ್ನುತ್ತ
ಹಾ ಹಾ ಎನ್ನುತ್ತ
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ ನನ್ನಪ್ಪ
ಪಂಚಮುಖದ ಪರಮಾತ್ಮನ ಎನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಳ್ಳುತ್ತ
ಜ್ಞಾನಿಸಿಕೊಳ್ಳುತ್ತ
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ವಾಣಿಯನ್ನಾಗಿ
ಹಾ ಹಾ ವಾಯಿನಾಗಿ
ಓಟ್ ಹೆಚ್ಚಾಗೈತಿ. ಆಂಧ್ರ ಪ್ರದೇಶ ನೆಲಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಅನಿಸಿರ್ತಕ್ಕಂಥ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದಿರತಕ್ಕಂಥ
ಹೌದ್ರಿಪ್ಪ. ಹಾ ಹಾ ಅವ್ರ್ಯಾರಿಪ್ಪ ನನ್ನಪ್ಪ
ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ
ಸಮರ್ಪಿಸುತ್ತ
ರೇವಣ ಸಿದ್ದೇಶ್ವರನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ
ತಂದೆ ಬರಮದೇವರ ತಾಯಿ ಸೂರಮ್ಮದೇವಿ ಪುಣ್ಯ ದಂಪತಿಗಳ ಗರ್ಭದಿಂದ ಜನ್ಮೆತ್ತಿ ಬಂದು ಮಾವನಾರಾಯಣ ಕಾಟಕ್ಕಾಗಿ ಕಾಡಾರ್ಯಣವನ್ನು ಸೇರಿ ಅಕ್ಕ ಮಾಯವನ ಕೈಯಲ್ಲಿ ಸಿಕ್ಕ ಬೆಳೆದು ದೊಡ್ಡವನಾಗಿ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ
ಜನಮೆತ್ತಿ ಬಂದು ಹೌದ್ ಹೌದ್ರಿಪ್ಪ. ಅವ್ರ್ಯಾರಿಪ್ಪ ನನ್ನಪ್ಪ
ಇದೇ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಾಗೆರೆ ಗುಡ್ಡದಲ್ಲಿ ಬಾರವರಸ ತಪಸ್ಸನ್ನಗೈದು
ಹುಕ್ಕೇರಿ ತಾಲೂಕಿನ ಬಾರಾ ವರ್ಷ ತಪಸ್ಸನ್ನ ಗೈದು
ತನಗ ಸವಿಲಾರದಂತ ಶಿಶುಮಗನನ್ನ ಕೂಡಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಸಿರಾಡೋನ ಗ್ರಾಮದಲ್ಲಿ ಶಿಸ್ತಾಗಿ ನೆಲೆಸಿರ್ತಕ್ಕಂಥ
ಹೌದ್. ಹಾ ಹಾ ಅವ್ರ್ಯಾರಿಪ್ಪ ನನ್ನಪ್ಪ
ಶಿವಸಿದ್ಧ ಬೀರೇಶ್ವರನ ಕರ್ತೃತ್ವ ಗದ್ದಿಗೆಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ
ಹೌದ್ ಹೌದ್ರಿಪ್ಪ.
ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ
ಬಾರಾಮತಿ ಪಟ್ಟಣದ ಅರಸ ತಂದಿ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಗರ್ಭದಿಂದ ಜನಿಮೆತ್ತಿ ಬಂದು
ಗರ್ಭದಿಂದ ಜನಮೆತ್ತಿ ಬಂದು
ಗುರುವಿನಲ್ಲಿ ಸಾನಿ ಬೇರಾಗಿ ಸವಿದು ಶ್ರೀಗಂಧದ ಕೊಡ್ಡಾಗಿ ನವಿದು ಗುರುವಿಗಾಗಿ ಹುಳ ಮುಟ್ಟದ ಹೂವ ಕಪ್ಪಿಕಲ್ಕದ ಶೀತಳನ್ನ ತಂದು ಗುರು ಸೇವೆಯನ್ನ ಮಾಡಿ
ಹೌದ್. ವರ್ಷವನ್ನ ಮಾಡಿ
ಪ್ರತಿನಿತ್ಯ ಮನೆ ಒಳಗ ಮಡದಿ ಅಥವಾ ತಾಯಿ ಕಟ್ಟಿರ್ತಕ್ಕಂಥ ಬುತ್ತಿಯನ್ನ ತಂದ ಗುರುವಿಗೆ ಊಟ ಮಾಡಿಸ್ತಿದ್ದ.
ಹೌದ್ರಿಪ್ಪ.
ಗುರು ಬೀರಾಣಿ ದೇವರು ಕೇಳಿದ ಒಂದು ದಿವಸ,
ಏನ್ ಕೇಳಿರಿಪ್ಪ ಮಾತ?
ಮಾಳಪ್ಪ, ಮನೆ ಒಳಗ ಕಟ್ಟಿರ್ತಕ್ಕಂಥ ಬುತ್ತಿ ಬಾಣ ತಂದು ಪ್ರತಿದಿನ ನನಗ ಊಟ ಮಾಡಿಸ್ತಿ, ಆ ಹಳದಾನ ಶೀತಳ ಮಳಲಾನ ಹೂವು ತಂದು ನನ್ನ ಸೇವೆ ಮಾಡ್ತಿ, ಖರೆ ನಾಳೆ ನನಗ ಊಟಕ್ಕೆ ಬ್ಯಾರೆ ಬೇಕಾಗ್ಯದ.
ಹಾ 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 ಹೌದ್. ಹಾ ಹಾ. ಏನು ಬೇಕಾದ್ರಿಪ್ಪ ಬ್ಯಾರೆ?
ಏನು ಬೇಕಾಗ್ಯದ ಗುರುನಾಥ ಅಂತ ಕೇಳಿದಾಗ ಹುಲಿ ಹಾಲು ಊಟ ಮಾಡ್ಬೇಕಂತ ಆಸೆ ಆಗ್ಯದ.
ಹೌದ್.
ತಂದು ಉಣಿಸ್ತಿ ಮಾಳಪ್ಪ ಅಂತ ಕೇಳ್ದ.
ಅವಾಗೇನ್ ಹೇಳಿದ್ರಿಪ್ಪ ಸಿದ್ಧ ಮಳಿಗರಾಯ?
ಅವಾಗ ಮುತ್ತೆ ಮಾಳಿಂಗರ ಹೇಳ್ತಾನ,
ಏನ್ ಹೇಳ್ತಾನಿಪ್ಪ ಮಾತ?
ಏಪ ಹಡದ ತಂದೆ ತಾಯಿ ಕೃಪಾ ಆಶೀರ್ವಾದ, ನಿನ್ನ ಕೃಪಾ ಆಶೀರ್ವಾದ ನನ್ನ ಮ್ಯಾಗ ಸರಿ ಇತ್ತಂದ್ರ ನಾಳೆಂದ ನಾಳೆಗೆ ನಾ ತಂದ ಹುಲಿಗಿನ್ನ ಊಟ ಮಾಡಿಸ್ತೀನಿ ಅಂತ ಗುರುವಿಗೆ ಮಾತು ಕೊಟ್ಟು ಮುತ್ತೆ ಮಾಳಿಂಗರಾಯ ಹೊರತಿ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿಗವೆಯನ್ನ ಶೋಧ ಮಾಡಿ ಹುಲಿ ಹಾಲನ್ನ ತಂದು ಗುರುವಿಗೆ ಊಟ ಮಾಡಿಸಿ ಸಂಗಾಟ ಹುಲಿ ಮತ್ತು ಮರಿಯನ್ನ ಸಂಗಾಟ ತಗೊಂಡು ಬಂದು ಯಾವ ಸೊಲ್ಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕಿನ ಜತ್ತಿನಾರಾಯಣಪುರ ಅನ್ನತಕ್ಕಂಥ ನಾಮವನ್ನ ಹೋಗಲಾಡಿಸಿ ಹುಲಿಮಖದ ಅಗಸಿಯನ್ನ ಕಟ್ಟಿ ಹುಲಿ ಜಯಂತಿಯನ್ನ ಮಾಡಿ ಹುಲಜಂತಿ ಅನ್ನತಕ್ಕಂಥ ನಾಮವನ್ನ ಬೆಳಕಿಗೆ ತಂದು ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಶಿವಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ
ಹಾ ಹಾ. ಯಾರು ಸಿದ್ಧ ಮಳಿಗರಾಯ? ಹೌದ್. ಮಾಡಿಸಿ ಹೌದು. ಹೋಗಲಾಡಿಸಿ ಹಾ ಹಾ. ಮಾಡಿ ಬೆಳಕಿಗೆ ತಂದು ಅವ್ರ್ಯಾರಿಪ್ಪ ನನ್ನಪ್ಪ?
ಕರೆ ಕರೆ ಹುಲಿ ಹಾಲ ತಂದದಕ್ಕಾಗಿ ಕರೆ ಹುಲಿ ಮಾಳಪ್ಪ ಅಂದ್ರ ಅವಂಗು.
ಹೌದು ಹೌದ್ರಿಪ್ಪ.
ಅಂತ ಒಂದು ಕರೆ ಹುಲಿ ಮಾಳಿಂಗರಾಯನ ಕರ್ತೃತ್ವ ಗದ್ದಿಗೆಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ
ಸಮರ್ಪಿಸುತ್ತ
ಮಾಳಪ್ಪನ ಗುರು ಯಾರ?
ಬೀರದೇವರ.
ಬೀರದೇವರ.
ಹೌದ್ರಿಪ್ಪ.
ಬೀರಪ್ಪನ ಗುರುವ ಹಿಂಗಾಯ್ತು.
ರೇವಣ ಸಿದ್ಧ. ಹಾ.
ಇನ್ನು ಮಾಳಪ್ಪ ಮತ್ತು ಜಕ್ಕಪ್ಪ ಇಬ್ಬರು ಮಂದಿ ಹುಟ್ಟಿದ್ರು.
ಹೌದ್ರಿಪ್ಪ.
ಹೌದಾ?
ಹೌದು.
ಇನ್ನು ಜಕರಾಯನ ಗುರು ಯಾರ?
ಅದ್ ನಂಗೆ ಗೊತ್ತಿಲ್ರಿಪ್ಪ.
ಗೊತ್ತಿಲ್ಲ.
ಹಾ.
ಜಕರಾಯನ ಗುರು ಯಾರ?
ಹಾ ಹಾ.
ಅವ ಹೆಂಗ ಸೇವಾ ಮಾಡ್ದ?
ಹೆಂಗ ಸೇವೆ ಮಾಡಿದ್ರಿಪ್ಪ?
ಇದೇನ ಬೀರಾಣ ದೇವರ ತಂದೆ ಆಗಿರತಕ್ಕಂಥವ ಬಹಳ ಬರಮೈ ದೇವರದ ನೋಡು.
ಹಾ ಹಾ.
ಚಂದಾನಗಿರಿಯ ಅರಸ ಅನಸ್ಕೊಂಡಿರ್ತಕ್ಕಂಥ ಬರಮದೇವರ ಆ ಯಾರಿಗೆ ಜಕರಾಯ ಒಂದಾನ ಒಂದು ದಿವಸ ಹೇಳ್ತಾನ,
ಹೌದ್. ಏನ್ ಹೇಳ್ತಾರಪ್ಪ ಮಾತ?
ಮಗ ಮಾಳಪ್ಪಗ ಗುರುವಾದ,
ಹಾ ಹಾ ತಂದೆ.
ಅಣ್ಣ ಜಕರಾಯಾಗ ಗುರುವಾದ.
ಹೌದ್ರಿಪ್ಪ.
ಅವಾಗ ಯಾರು ಬರಮ ದೇವರ ಜಕರಾಯಾಗ ಒಂದು ದಿನ ಆಕಾಶವಾಣಿ ಮಾಡಿ ಕೇಳ್ತಾನ,
ಹಾ ಹಾ. ಏನ್ ಕೇಳ್ತಾರಪ್ಪ ಮಾತ?
ಎಲ್ಲೋ ಜಕರಾಯ, ನನ್ನ ಸೇವಾ ನೀ ಮಾಡಬೇಕಾಗ್ಯದ, ನಿನ್ನ ಕೈಲಿಂದ ನಾನು ಸೇವಾ ಮಾಡಿಸ್ಕೋಬೇಕಾಗ್ಯದ, ನನ್ನ ಸೇವಾ ಬಂದು ನೀ ಯಾವಾಗ ಮಾಡ್ತೀಯ ಅಂತ ಕೇಳಿದಾಗ ಗುರುನಾಥ ನೀ ಯಾರು ನನಗೆ ಗುರುತಾಗ್ಲಿಲ್ಲ.
ಹಾ ಹಾ. ಹಾ. ಮಾಡಿಸ್ಕೋಬೇಕಾಗ್ಯದ. ಹಾ ಹಾ.
ನಾನು ಚಂದಾನಗಿರಿಯ ಅರಸ ಬಹಳ ಬರಮೈ ದೇವರ ಬೀರಾಣ ದೇವರ ತಂದೆ, ನನ್ನ ಮಗ ಆಗಿರತಕ್ಕಂಥ ನಿನ್ನ ತಮ್ಮನ ಕೈಲಿಂದ ಸೇವಾ ಮಾಡಿಸ್ಕೊತಾನಂದ್ರ ನಾನು ನಿನ್ನ ಕೈಲಿಂದ ಸೇವಾ ಮಾಡಿಸ್ಕೋಬೇಕಾಗ್ಯದ.
ಹೌದು ಹೌದು ಹೌದ್ರಿಪ್ಪ.
ಯಾವಾಗ ಬಂದ ನನ್ನ ಸೇವಾ ಮಾಡ್ತೀಯ ಅಂತ ಬರಮದೇವ್ರಿಗೆ ಕೇಳ್ದ.
ಹಾ ಹಾ. ಅವಾಗೇನ್ ಹೇಳ್ತಾನ್ರಿಪ್ಪ ಜಕರಾಯ?
ಜಕ್ರಾಯ್ ಹೇಳ್ತಾನ, ಯಪ್ಪ ಕೆಲವೊಂದಿಷ್ಟು ದಿವಸ ನನ್ನ ಕಾರ್ಯಗಳದಾವ,
ಹಾ ಹಾ. ಹಾ ಹಾ. ಏನ್ರಿಪ್ಪ ಕಾರ್ಯಗಳ?
ಈ ನನ್ನ ಇನ್ನೊಂದಿಷ್ಟು ಈ ಏನಕ್ಕೆ ಮಠದೊಳಗ ನನ್ನ ಕಾರ್ಯಗಳದಾವ, ಇವೆಲ್ಲ ಮುಗಿಸ್ಕೊಂಡು ಬಂದು ನಿನ್ನ ಸೇವಾಕನ ಬರ್ತೀನಿ ಕರೆ, ನೀ ಎಲ್ಲಿರ್ತಿ ನನಗ್ ಹೆಂಗ ಗೊತ್ತ ಅಂದ ಕಾಲಕ್ಕ
ಹಾ ಹಾ. ಅವಾಗೇನ್ ಹೇಳ್ತಾರಪ್ಪ ಬರಮದೇವ್ರ?
ಬರಮದೇವ್ರು ಹೇಳ್ತಾನ, ಅದೇ ಏನಕ್ಕೆ ಗ್ರಾಮದೊಳಗ ಕಾಂತಾರ ಕಂಟಿ ಕಲ್ಲ ಗಡಗಡಿ ಒಳಗ ನಾನು ಬಂದು ವಾಸ ಮಾಡ್ತೀನಿ.
ಹಾ ಹೌದ್
ಹಪ್ಪನೆಲ ಹವರಾತ್ರಿ ಸಟ್ಟಾನ ಸರ್ವತ್ತಿನೊಳಗ ಸಮಯ ಮೂರು ಗಂಟೆದ ಮುಂದ ಹಕ್ಕಿ ಸುಳು ಇರಬಾರ್ದು, ಗುಬ್ಬಿ ಸುಳು ಇರಬಾರ್ದು, ಮಾನವರ ಸುಳು ಇರಬಾರ್ದು.
ಹೌದ್ ಹಾ ಹಾ ಹೌದ್ರಿಪ್ಪ. ಹೌದು.
ಹಿಂಗ ಪ್ರತಿದಿನ ಬಂದ ದಿನನಿತ್ಯ ನನ್ನ ಸೇವನೆ ಮಾಡಿ ಹೋಗ್ಬೇಕಂದ.
ಅವಾಗ ಏನಂತಂದ್ರಿಪ್ಪ?
ಅವಾಗ ಏನಕ್ಕೆ ಚಕ್ರ ಹೇಳ್ದ, ಯಾಕಾದ್ರ ಆಯ್ತು ಭಗವಂತ ಅಂತೇಳಿ ಗುರುವಿಗೆ ಮಾತು ಕೊಟ್ಟ.
ಏನ್ ಹೇಳಿಪ್ಪ ಮಾತ? ಮಾತ ಕೊಟ್ಟ.
ಮಾತು ಕೊಟ್ಟ ಇಂಥ ದಿವಸ ನಾ ನಿನ್ನ ಸೇವಾಕ ಬರ್ತೀನಿ ಅಂದ ಕಾಲಕ್ಕ ಜಕ್ರಾಯ ಬಂದ, ಯಾರು ಬರಮದೇವರ ಬಂದ ಏನಕಿ ಗ್ರಾಮದೊಳಗ ಕಲ್ಲು ಗಡಗಡಿ ಕಾಂತಾರ ಕಂಟಿವಣದೊಳಗ ಬಂದ ಕುತ್ತ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅವಾಗ ಸಟ್ಟಾನ ಸರ್ವತ್ತಿನೊಳಗ ಶೀತಾಳ ಬಿಂದಿಗೆ ಕೈಯಲ್ಲಿ ಹಿಡ್ಕೊಂಡು ಹೂವಿನ ದುರುಡಿಯನ್ನು ಹಿಡ್ಕೊಂಡು ಬಗಲಿಗೆ ಭಂಡಾರ ಚೀಲ ಹೆಗಡಿಗೆ ಜಾಡಿಯನ್ನು ಹಾಕೊಂಡು ನೇಮದ ಬೆತ್ತ ಕೈಯಾಗಿ ಹಿಡ್ಕೊಂಡು ಗುರುನಾಮ ಸ್ಮರಣೆಯನ್ನ ಮಾಡುತ್ತಾ ಮಾಡುತ್ತಾ ಎಲ್ಲಿ ಭೀಮಾ ನದಿ ದಂಡಿಗೆ ಹೋಗ್ತಾನ ಜಕರಾಯ.
ಹಿಡ್ಕೊಂಡು ಹಾ ಹಾ ಹಿಡ್ಕೊಂಡು ಯಾರೋ ಜಕರಾಯ. ಹೌದು.
ಭೀಮಾ ನದಿಗೆ ಹೋಗಿ ಕಿರಂದ ಆ ಗಲಿಬಿಲಿಗೆ ಏನ ಬಿಂದಿಗೆ ತೊಳೆದ ಕಿರಂದ ತೆರಿ ಹೊಡೆದ ನೀರು ತುಂಬಿ ಹರಿದಾಡಿ ಜಳಕ ಮಾಡಿ ಶೀತಾಳ ತುಂಬಿಕೊಂಡ.
ತುಂಬಿ ಹಾ ಹಾ
ಅವಾಗ ಬಂದ ಗುರುವಿಗೆ ಬರಮದೇವರಿಗೆ ಹೆಂಗ ಮಾಡಿಸ್ತಾನ?
ಹೆಂಗ ಮಾಡಿಸ್ತಾನ್ರಿಪ್ಪ?
ಶೀತಾಳದಿಂದ ಶಿವಮಜಲು ಮಾಡಿಸದ, ತುಪ್ಪನಿಂದ ತಿಳಿಮಜಲು ಮಾಡಿಸದ, ಅವಾಗ ಹಾಲಿನಿಂದ ಹರಿಮಜಲು ಮಾಡಿದ, ಅಂದ ಚಂದದ ಹೂಗಳನ್ನ ಗುರುವಿನ ಗದ್ದಿಗೆಗೇರಿಸಿದ.
ಹೌದ್ರಿಪ್ಪ. ಹಾ ಹಾ ಹೌದು. ಹೌದ್
ಹಿಂಗ ಪ್ರತಿದಿನ ಮಾಡುತ್ತಿದ್ದ.
ಹೌದು ಹೌದ್ರಿಪ್ಪ.
ಆ ಊರಾಗಿಂದ ಒಂದು ಹುಡುಗ ಜಗಳ ಮಾಡಿ ಕಿರಂದ ಸಿಟ್ಟು ಮಾಡಿ ಮನೆ ಬಿಟ್ಟು ಹೊರಗೆ ಹೋಗಿತ್ತು.
ಹೌದ್
ಹೊರಗೆ ಹೋಗಿತ್ತು. ಪರಮದೇವರ ಪ್ರತಿನಿತ್ಯದಂತೆ ಆ ಗುರುವಿನ ಸೇವಕ ಹೂ ಶೀತಳ ತಗೊಂಡು ಹೋಗ್ತಿದ್ದ ಜಕರಾಯ.
ಯಾರೋ ಜಕರಾಯ. ಹಾ ಹಾ
ಗುರುವಿನ ಸೇವಾಕ್ ಹೋಗ್ತಿದ್ದ. ಆ ಹುಡುಗ ಆ ಕಾಲ ಸಪ್ಪಳಾಗನ ಟಕ್ಕನ ಎದ್ದ ಕಂಟಿ ಒಳಗ ಮಕ್ಕೊಂಡಿದ್ದ.
ಹೌದ್ರಿಪ್ಪ.
ಎದ್ದು ನೋಡಿದ ಇಂಥ ಸಟ್ಟನ ಸರ್ವತ್ತಿನೊಳಗೆ ಯಾರು ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರ ನೋಡಿದಾಗ ಇವ ಮುಂದ ಮುಂದೆ ಹೋಗ್ತಿದ್ದ, ಹಿಂದಿಂದ ಹುಡುಗ ಬೆನ್ನ ಹತ್ತಿದ.
ಹಾ ಹಾ ಹೌದು.
ಗುರುವಿನ ಮುಂದೆ ಹೂವಿನ ದುರುಡಿ ಶೀತಳ ಬಿಂದಿಗೆ ಇಟ್ಟಾಗ ಗುರು ಒತ್ತಾನ,
ಏನಂತಪ್ಪ ಮಾತ?
ಎಲ್ಲೋ ಜಕರಾಯ, ನಿನಗೆ ಹೇಳಿದ ಹಕ್ಕಿ ಸುಳು ಇರಬಾರ್ದು, ಗುಬ್ಬಿ ಸುಳು ಇರಬಾರ್ದು, ಮಾನವರ ಸುಳು ಇರಬಾರ್ದು, ಯಾರ್ಯಾರ್ದು ಸುಳು ಇರಬಾರ್ದು ಅಂತ ಹೇಳಿನ ಕರೆ ಸಂಗಾಟ ಒಂದು ಹುಡುಗನ ಕರ್ಕೊಂಡು ಬಂದಿದೆಯಲ್ಲೋ ಅಂತ.
ಹಾ ಹಾ ಹೌದು. ಅವಾಗ ಏನಂತಾರ್ರಿಪ್ಪ ಜಕರಾಯ?
ಯಪ್ಪ ಯಾರು ಬಂದಾರ ನನಗರ ಗೊತ್ತಿಲ್ಲ ಅಂದ.
ಹಾ ಹಾ
ಗೊತ್ತಿಲ್ಲ ಅಂದ್ರ ನಿನಗರ ಹೇಳಾಕಾಗೆ ಇಂಥದ್ ನೀ ಮುದ್ದ ಮಾಡಿದಿಯಪ್ಪ, ನನಗರೆ ಗೊತ್ತಿಲ್ಲ ಅವ ಯಾರದನ ಎದಕ್ ಬಂದಾನ ಗೊತ್ತಿಲ್ಲ ಅಂದ.
ಹಾ ಹಾ ಹೌದ್.
ಅವಾಗ ಬರಮದೇವರೊಂದು ಮಾತು ಹೇಳ್ದ, ನಿನ್ನ ಸಂಗಾಟ ಬೆನ್ನ ಹತ್ತಿ ಬಂದಿರತಕ್ಕಂಥ ಕೂಸಿನನ್ನು ಮರ್ದನ ಮಾಡು ಅಂತ ಹೇಳ್ದ.
ಏನ್ ಹೇಳಿಪ್ಪ ಮಾತ? ಹಾ ಹಾ
ಅವಾಗ ಜಕರಾಯ ಒಂದು ಮಾತು ಹೇಳ್ದ ಬರಮದೇವರಿಗೆ,
ಏನ್ ಹೇಳ್ತಾರಿಪ್ಪ ಮಾತ?
ಗುರುನಾಥ, ಹೊಟ್ಟೆಲೆ ಹುಟ್ಟಿದ್ದು ಕೊಡ್ತೀನಿ, ಖರೆ ಬೆನ್ನ ಹಿಂದೆ ಬಂದ ನಂದ ಬಳಕ ಬೆನ್ನಿಗೆ ಬಿದ್ದಿದ್ದು ನಾ ಕೊಡಂಗಿಲ್ಲ, ಇದನ್ನ ಸರ್ವತ್ತ ನನ್ನಿಂದ ನೀನು ಮನ್ನಿಸ್ಬೇಕಂತ ಗುರುಪಾದಕ್ಕೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ತಾ ಮತ್ತೆ ಎಣಕಿಗೆ ಹೋದ.
ಹಾ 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 ಹೌದು. ನಮಸ್ಕಾರ ಮಾಡಿ
ಮರುದಿವ್ಸ ಅದೇ ಹುಡುಗ ಮತ್ತೆ ಊರಾಗಿಂದ ಆರು ಮಂದಿನ ಕರ್ಕೊಂಡು ಬಂದು ಆ ಕಾಂತಾರ ಕಂಟಿ ಒಳಗ ಒಬ್ಬ ಗಡ್ಡದ ಮುತ್ತೆ ಅದನ ಸಾಧು ಮನುಷ್ಯ ಕಾಂತಾರ ಕಂಟ್ಯಾಗ ಕುಂಡಿರ್ತಾನ.
ಹಾ ಹಾ ಹಾ
ಅವನ ಸೇವಾಕೊಬ್ಬ ಯಾರೋ ಬರ್ತಾನ ನೋಡಾಕಿರೆ ಬರ್ರಿ ಅಂತ ಮತ್ತ ನಾ ಆರು ಮಂದಿಗೆ ಕರ್ಕೊಂಡು ಬಂದ.
ಯಾರು ಹುಡುಗ?
ಆ ಹುಡುಗ ಆ ಹುಡುಗ ಕರ್ಕೊಂಡು ಬಂದ ಆರು ಮಂದಿ ಕಾಂತಾರ ಕಂಟ್ಯಾಗ ಅಲ್ಲಿ ಅಲ್ಲಿ ಆಡ್ಕೊಂಡು ಕೂತಿದ್ರಿ.
ಹೌದ್ರಿಪ್ಪ.
ಇವ ದಿನದಂತೆ ಬಂದು ಸೇವೆ ಮಾಡಕತ್ತ.
ಹೌದ್ರಿಪ್ಪ.
ಅವಾಗ ಮತ್ತೆ ಬರಮದೇವ್ರು ಕೇಳ್ದ,
ಏನ್ ಕೇಳಿಪ್ಪ ಮಾತ?
ನಿನ್ನೆ ಒಬ್ಬಗೆ ತಂದಿದ್ದಿ, ಇವತ್ತು ಆರು ಮಂದಿಗೆ ತಂದು ಸುತ್ತೆಲ್ಲ ಕುಂಡ್ರಿಸಿದೆಯಲ್ಲೋ ಅಂತಂದ.
ಹಾ ಹಾ.
ಯಪ್ಪ ಯಾರು ಬಂದಾರ, ಎದಕ್ ಬಂದು ಕೂತಾರ ನನಗೆ ಗೊತ್ತಿಲ್ಲ.
ಹೌದು.
ನಿನ್ನೆ ನಿನಗೆ ಹೇಳಿದ್ನ ಏನತ್ತ, ಸಂಗಾಟ ಬಂದಿರತಕ್ಕಂಥ ಕೂಸಿನ ಮರ್ದನ ಮಾಡು, ಸಂಹಾರ ಮಾಡತ್ ಹೇಳಿನಿ.
ಹಾ. ಏನತ್ತರಿಪ್ಪ? ಹಾ ಹಾ.
ಅವನ ಬಿಟ್ಟದ ಸಲುವಾಗಿ ಸಂಗಾಟ ಮತ್ತೈದು ಮಂದಿನ ಕರ್ಕೊಂಡು ಬಂದಾನ. ಇದು ನೀ ಮಾಡಿರ್ತಕ್ಕಂಥದ್ದು ತಪ್ಪ ಕೆಲಸ ಮಾಡಿದೆ ಅಂದಾಗ ಆಯ್ತು, ಗುರುವಿಗೆ ನಮಸ್ಕಾರ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿಕರಿಂದ ಅವಾಗ ಎಲ್ಲಿಗೆ ಹೋದ?
ಹಾ ಹಾ. ತಪ್ಪ ಕೆಲಸ ಮಾಡಿದಿ. ಹಾ. ಹೌದ್. ಎಲ್ಲಿಗೆ ಹೋದ್ರಿಪ್ಪ?
ಸವಾಳ ಗ್ರಾಮಕ್ಕೆ ಹೋದ.
ಹೌದು.
ಶಾವಾಳ ಗ್ರಾಮಕ್ಕೆ ಹೋಗಿ ತನ್ನ ಮಡದಿ ಬಾಳಕಾವತಿ ಹಡದ ಆರು ತಿಂಗಳಾಗಿತ್ತು.
ಹಾ ಹಾ. ಹೌದು ಹೌದ್ರಿಪ್ಪ.
ಜಕ್ರಾಯನ ಮಡದಿ ಬಾಳಕಾವತಿ ಹಡದ ಆರು ತಿಂಗಳಾಗಿತ್ತು.
ಹಾ ಹಾ.
ತವರ ಮನೆ ಒಳಗಿದ್ದಳು ಎಲ್ಲಿ? ಶಾವಳ ಗ್ರಾಮದೊಳಗ.
ಹೌದು ಹೌದ್ರಿಪ್ಪ.
ಅವಾಗ ಹೋದ ಜಕ್ರಾಯ ಬಂದದಕ್ಕೆ ಮನೆ ಒಳಗ ಅತ್ತಿ ಮಾವ ಹೆಣತಿ ಎಲ್ಲಾರು ನೋಡಿ ಬಹಳ ಸಂತೋಷ ಆಯ್ತು.
ಹೌದು ಹೌದ್ರಿಪ್ಪ.
ಹಳೆಯ ಮನೆಗೆ ಬಂದಾನಂತ ತಿಳ್ಕೊಂಡು ಕೈಕಾಲಿಗೆ ನೀರು ಕೊಟ್ಟರು.
ತಿಳ್ಕೊಂಡು
ಕೈಕಾಲದ ಮುಖ ತೊಳ್ಕೊಂಡು ಮನೆಯೊಳಗ ಕೂತ ಹೆಣತಿಗೆ ಬಾಳಕಾವತಿಗೆ ಒಂದು ಮಾತು ಹೇಳುದು,
ಹೌದ್ರಿಪ್ಪ. ಏನ್ ಹೇಳ್ತಾರಿಪ್ಪ ಮಾತ?
ಕೂಸ ಇನ್ನು ನನ್ನ ಕೈಯಾಗ ಕೊಡು ಅಂದ, ನನ್ನ ಕೈಯಾಗ ಕೊಡು ಅಂದ.
ಹಾ. ಹೌದ್.
ಅವಾಗ ಕೂಸಿನ ಆಯ್ತು ಗಂಡ ಬೇಡ್ತಾನತ್ತ ಬಾಳಕಾವತಿ ಜಕ್ರಾಯನ ಕೈಯಾಗ ತನ್ನ ಕೂಸಿಗೆ ಕೊಟ್ಟಳು.
ಹೌದ್ ಹೌದ್ರಿಪ್ಪ.
ತನ್ನ ಕೂಸಿನ ಕೈಯಾಗ ಕೊಟ್ಟಾಗ ಈ ಕೂಸು ತಗೊಂಡು ನಾನು ಏನಕ್ಕಿಗೆ ಹೋಗ್ತೀನಿ ಅಂತ ತಿಳ್ಕಿರ ತಗೊಂಡು ಹೊಂಟ.
ಹೌದ್ ಹೌದ್ರಿಪ್ಪ.
ಅವಾಗ ಹಡದಿರತಕ್ಕಂಥ ಕರುಳ ಬಾಳಕವತಿ ಅತ್ತಳ, ಇನ್ನು ಹೋಗಿ ಮತ್ತೆ ಸಂಜೆಗೆ ತಗೊಂಡು ಬರಬಹುದು.
ಬರಬಹುದು.
ಪತಿ ದೇವರಿಗೆ ನಾನು ಅಡ್ಡಾಗಬಾರ್ದು, ಎದುರಾಗಬಾರ್ದು ಅಂತ ತಿಳ್ಕೊಂಡು ಸುಮ್ಮನೆ ಕೂತಳು.
ತಿಳ್ಕೊಂಡು ಹಾ ಹಾ.
ಮರುದಿನ ಮತ್ತೆ ಬೆಳಗಿನ ಜಾವಕ್ಕ ಅದೇ ಪ್ರಕಾರ ಹೂವು ಸಿತ್ತಾಳನ್ನು ತುಂಬಿಕೊಂಡು ಗುರು ಸೇವಾಕ್ಕೆ ಹೋಗಿ ಗುರುವಿನ ಸೇವನ್ನ ಮಾಡಿ ಹೊಟ್ಟಿಲೆ ಹುಟ್ಟಿದ್ದು ಕೊಡ್ತೀನಿ ಕರೆ ಬೆನ್ನಿಗೆ ಬಿದ್ದದ್ದು ಕೊಡಂಗಿಲ್ಲ ಅಂದಿದ.
ಹೌದ್ರಿಪ್ಪ. ಮಾಡಿ ಹೌದ್.
ಅವಾಗ ತನ್ನ ಮಗನನ್ನ ಎತ್ತಿ ಕಲ್ಲಿಗೆ ಹೊಡೆದ, ತುಕುಡಿ ತುಕುಡಿ ಆಗುವಂಗ ಕೂಸಿನನ್ನ ಮರ್ದನ ಮಾಡದ ಜಕರಾಯ.
ಯಾರೋ ಜಕರಾಯ. ಹೌದ್ ಹೌದ್ರಿಪ್ಪ.
ಕಲ್ಲಿಗೆ ಹೊಡೆದ ಮರ್ದನ ಮಾಡದ.
ಹಾ ಹಾ.
ಈ ಸುದ್ದಿ ಕೈಲಾಸಕ್ಕೆ ಹೋಗಿ ಮುಟ್ಟಿತ್ತು. ಕೈಲಾಸ ಗಡಗಡ ನಡಗಲಕತ್ತು.
ಹೌದ್ ಹೌದ್ರಿಪ್ಪ.
ಅವಾಗ ಹೊರನಾಡದ ಅನ್ನಪೂರ್ಣೇಶ್ವರಿಗೆ ಈ ಮಾತು ಗೊತ್ತಾದಾಗ ಹೊರನಾಡದ ಅನ್ನಪೂರ್ಣೇಶ್ವರಿ ಅಂತಳ, ಎಂತ ಘಾತ ಮಾಡದ ಜಕರಾಯ ಅಂತ ತಿಳ್ಕೊಂಡು ಹೊರನಾಡದ ಅನ್ನಪೂರ್ಣೇಶ್ವರಿ ಏನಕ್ಕೆ ಮಟ್ಟಕ್ಕೆ ಬರ್ತಾಳ.
ಹೌದ್. ಏನಂತಾರಿಪ್ಪ ಮಾತ? ಹೌದ್ ಹೌದ್ರಿಪ್ಪ.
ಆ ತನ್ನ ಮಗನನ್ನ ಕಲ್ಲಿಗೆ ಬಡದ ಏನು ತುಕುಡು ತುಕುಡಿ ಆಗಿ ಬಿದ್ದಿತ್ತು ಕೂಸ, ಎಲ್ಲನ ಜೋಡಿಸ್ಕಿರಿಂದ ಹೊಳ್ಳೆದಕ್ಕೆ ಜೀವಕಾಳನ್ನ ತುಂಬಿಸಿಕೊಡ್ತಾಳೆ.
ಹಾ ಹಾ.
ನನ್ನ ಆತ್ಮೀಯ ಬಂಧುಗಳೇ, ಜಕರಾಯ ಬರಮದೇವ್ರದ ಸೇವಾ ಹಿಂಗ ಮಾಡ್ಯಾನ.
ಹೌದ್. ಮಾಡ್ಯಾನ.
ಅದಕ್ಕೆ ಇವತ್ತಿನ ದಿವಸ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಪಟ್ಟಣದ ಒಂದು ಕಟ್ಟೆ ಸಿದ್ದೇಶ್ವರ ಡೊಳ್ಳಹಾಡಿನ ಕಲಾಗಾಯನ ಸಂಘ.
ಹಾ ಹಾ. ಹೌದ್. ಹುಕ್ಕೇರಿ ತಾಲೂಕಿನ ಹೌದ್ರಿಪ್ಪ.
ಈ ಕಟ್ಟೆ ಸಿದ್ದೇಶ್ವರ ಅಂದ್ರೆ ಹೆಂಗ, ಯಾವ ಇದೇ ಬೆಳಗಾವ ಜಿಲ್ಲಾ ಅಥಣಿ ತಾಲೂಕಿನ ಅಗರಾಣಿ ಹಳ್ಳದ ದಂಡಿ ಮುರುಗುಂಡಿ ಅನ್ನತಕ್ಕಂಥ ಗ್ರಾಮ.
ಹೆಂಗ್ರಿಪ್ಪ? ಹಾ ಹಾ.
ಅಗರಾಣಿ ಹಳ್ಳದ ದಂಡಿಗೆ ಮೂರು ಕಣ್ಣಿನ ಹುತ್ತ,
ಮೂರು ಕಣ್ಣಿನ ಹುತ್ತ
ಮೂರು ಕಣ್ ಮೂರು ಕಂಟಿಯನ್ನ ಮುರಿ ಹೊಡೆದು ಪಾತಾಳದೊಳಗೆ ತಪಸ್ಸು ಮಾಡಿ ಅಲ್ಲಿ ವಿಠ್ಠಲ ಬೀರಿದೇವರು ಕೂಡಿ ನಾಡನಗರ ಸಂಚಾರ ಮಾಡುತ್ತಾ ಹುಕ್ಕೇರಿ ಗ್ರಾಮಕ್ಕೆ ಬಂದು
ಮಾಡಿ ಎಲ್ಲಿಗೆ ಬಂದ್ರಿಪ್ಪ? ಹುಕ್ಕೇರಿ ಗ್ರಾಮಕ್ಕೆ ಬಂದು ಹಾ ಹಾ.
ಕಟ್ಟಿ ಮ್ಯಾಲ ಕೂತು ಹೆಗಡಿ ಅನ್ನತಕ್ಕಂಥ ಭಕ್ತನಿಂದ ಹಾಲನ್ನ ಕುಡಿದು ಹಾಲನ್ನುಚ್ಚು ಊಟ ಮಾಡಿ ಕಟ್ಟಿ ಮ್ಯಾಗ ಬೀರಪ್ಪ ಇಟಪ್ಪ ಕೊತ್ತದಕ್ಕಿಲ್ಲಿ ಕಟ್ಟಿ ಸಿದ್ದೇಶ್ವರನ ಜಾಗ ಪವಾಡಾಗಲಿ ಅಂತ ಆಶೀರ್ವಾದ ಮಾಡಿ ಅಲ್ಲಿಂದ ಸಾಗಿ ಸಂಚಾರ ಮಾಡುತ್ತಾ ಚೆನ್ನಣ್ಣ ದಡ್ಡಿ, ಚಿಕ್ಕೋಡಿ, ಯಕ್ಸಂಬಾ, ಸದಲಗ ದಾಟಿ ಯಾವ ಮಹಾರಾಷ್ಟ್ರ ರಾಜ್ಯ ಕೊಲ್ಲಾಪುರ ಜಿಲ್ಲೆ ಹಾತಕಲಂಗಡ ತಾಲೂಕಿನ ಪಟ್ಟಣ ಕಡೋಲಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂಥ ವಿಠ್ಠಲ ಬೀರೇಶ್ವರನ ಪವಿತ್ರ ಚರಣಾರವಿಂದಕ ಕೂಡ ಹಣೆಮನೆಯುತ್ತ ಇದೇ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಉಂಬರಾಣಿ ಗ್ರಾಮ.
ಮಾಡಿ ಮಾಡಿ ಎಲ್ಲಿಗೆ ಬಂದ್ರಿಪ್ಪ? ಹಾ ಹಾ. ಹೌದ್. ಹಾ ಹಾ. ಹೌದ್. ಹನೆ ಮನೆಯುತ್ತ ಹಾ ಹಾ.
ಈ ನೆಲವನ್ನು ಪಾವನ ಕ್ಷೇತ್ರವನ್ನ ಮಾಡಿ ಜಲವನ್ನು ಪಾವನ ತೀರ್ಥವನ್ನ ಮಾಡಿರ್ತಕ್ಕಂಥ ಎತ್ತರ ಗುಡ್ಡದ ಮೇಲೆ ಹಿಂಬಾಗಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಜಗದೀಶ್ವರಿ ಲಕ್ಷ್ಮೀದೇವಿ ಪವಿತ್ರ ಪಾದಕ್ಕೂ ಕೂಡ ಹಣೆ ಮನೆಯುತ್ತ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ ತಾಯಿ ಒಂದ ಜಾತ್ರೆಯ ಜಾಗರಣದ ನಿಮಿತ್ತವಾಗಿ ಆ ಸತ್ಯಸಿದ್ಧರ ಮಾಡಿರ್ತಕ್ಕಂಥ ಚರಿತ್ರಾಮೃತವನ್ನು ಕೇಳಕ್ಕೋಸ್ಕರವಾಗಿ ಎರಡು ಡೊಳ್ಳು ಹಾಡಿನ ಕಲಾ ಸಂಘನ ತರಿಸ್ಯಾರ.
ಅವ್ರ್ಯಾರ್ರಿಪ್ಪ? ಹಾ. ಹನೆ ಮನೆಯುತ್ತ ಹಾ ಹಾ. ಏನು ಮಾಡ್ಯಾರ್ರಿಪ್ಪ? ಹೌದ್. ತರ್ಸ್ಯಾರ್ರಿಪ್ಪ.
ಯಾವ್ಯಾವ?
ಯಾವ್ಯಾವ್ರಿಪ್ಪ?
ಇದೊಂದು ಹುಕ್ಕೇರಿ ಸಂಘ ನಮ್ಮದಾಯ್ತು.
ಹಾ ಹಾ.
ಇನ್ನ ಜೊತೆಯಾಗಿ ಬಂದಿರತಕ್ಕಂಥ ಇದೇ ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕಾ ಕಬ್ಬೂರು ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರನ ಮಾರ್ಗವನ್ನು ಎತ್ತಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಆ ಕಬ್ಬೂರ ಕಲಾ ಸಂಘಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ ಆ ಬಹಳೊತ್ತು ಮಾತಾಡಿ ಬಹಳ ದೈವಿಕ ವಜ್ಜಾಗಲಾರದೆ ಇವತ್ತಿನ ದಿವಸ ಈ ಉಂಬರಾಣಿ ಅನ್ನತಕ್ಕಂಥ ಗ್ರಾಮ ಹೆಂಗ ಅಂತ ಕೇಳಿದ್ರೆ ನಾವಗದಿ ಇನ್ನು ಬಹಳ ಸಣ್ಣವಿದ್ದೀನಿ.
ಹಾ ಹಾ. ಹಾ. ಹೌದ್ರಿಪ್ಪ. ಸಮರ್ಪಿಸುತ್ತ ಹಾ ಹಾ. ಹೆಂಗ್ರಿಪ್ಪ? ಹೌದ್.
ಅವಾಗ ಈ ಉಂಬರಾಣಿ ಚಿಕ್ಕೋಡಿ ತಾಲೂಕದೊಳಗ ಉಂಬರಾಣಿ ಅನ್ನತಕ್ಕಂಥ ಹೆಸರನ್ನ ಮೊಗಲೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ಕಲಾವಿದರು ಬಹಳ ಅದಾರ.
ಬಾಳ ಅದಾರ್ರಿಪ್ಪ.
ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣಗಳನ್ನ ಸಾಹಿತ್ಯಗಳನ್ನ ಓದಿಕೊಂಡು ಶಿವಶಕ್ತಿ ವಾಕ್ವಾದದೊಳಗ ಹರದೇಶಿ ಮತ್ತು ನಾಗೇಶ್ ಅನ್ನತಕ್ಕಂಥ ಹಾಡಿಕೆಯನ್ನು ಹಾಡಿರ್ತಕ್ಕಂಥವ್ರು.
ಓದಿಕೊಂಡು ಹೌದ್.
ಈಗಾಗಲೇ ಮತ್ತ ಆ ನಮ್ಮ ಬರಮೋ ಅಣ್ಣನ ಸಂಘ, ಇನ್ನೊಂದು ನಮ್ಮ ಪೂಜಾರಿಯವರ ಸಂಘ, ಹಿಂಗ ಕೆಲವೊಂದು ಕಲಾವಿದರ ಸಂಘಗಳದಾವ.
ಹಾ ಹಾ ಅದಾವ್ರಿಪ್ಪ.
ಆ ಅಂತ ಕಲಾವಿದರ ಊರಿಗೆ ಇವತ್ತಿನ ದಿವಸ ನಾವು ಬರಬೇಕಾಗ್ಯದಂದ್ರೆ ಇದು ಒಂದು ಪೂರ್ವ ಜನ್ಮದ ಪುಣ್ಯ.
ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯ ರೀಪ್ಪ.
ಯಾಕಂತ ಕೇಳಿದ್ರ ನಾವ್ ಇದ್ರೊಳಗ ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತು ಹೇಳ್ತಾರ.
ಯಾಕ್ರಿಪ್ಪ? ಏನ್ ಹೇಳ್ತಾರಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತಕ್ಕಂಥ ಮಾತ.
ಹಾ ಹಾ ಇದ ಮಾತ್ ಯಾಕೆ ಹೇಳಿದ್ರಿಪ್ಪ?
ಯಾಕ್ ಯಾಕೆ ಹೇಳ್ಯಾರ ಈ ಮಾತನ್ನ ಅಂತ ಕೇಳಿದ್ರ, ಇವತ್ತಿನ ದಿವಸ ಎಲ್ಲಾನು ನಾನು ಓದಿನಿ ಅಂದ್ರೂ ನೆನಪಿಟ್ಕೊಳ್ಳಕ್ ಆಗಂಗಿಲ್ಲ.
ಹಾ ಹಾ ಎಲ್ಲಿಲ್ರಿಪ್ಪ?
ಹೌದಾ?
ಹೌದು.
ಭಗವಂತ ಒಂದು ಕೊಟ್ಟು ಒಂದು ಕಸ್ಕೊಂಡಿರ್ತಾನ.
ಹಾ ಹಾ
ಅದಕ್ಕೆ ನಾವೇನಷ್ಟೊಂದು ಬಹಳ ಬಲ್ಲವ್ರೇನಲ್ಲ, ತಿಳಿದವ್ರೇನಲ್ಲ.
ಹೌದ್.
ಯಥಾಮತಿಗೆ ನಿಲುಕದಷ್ಟು ಗುರು ಹಿರಿಯರು ಎಷ್ಟು ಹೇಳ್ಕೊತ್ ಬಂದಾರ, ಅದರೊಳಗ ನಮಗ ಮತ್ತಿಗೆ ಎಷ್ಟು ಹೊಳಿತದ.
ಬಂದಾರ. ಹಾ ಹಾ
ಹೊತ್ತೊಂದು ತನ ಆ ತಾಯಿ ಪೌಳಿ ಒಳಗ ಎಲ್ಲರೂ ಕೂಡಿ ಜಾಗರಣೆಯನ್ನ ಮಾಡೋಣ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನ ಮುಗಿಸಿ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಆ ಒಳ್ಳೆ ಒಂದು ಅನಭಾವಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಹೌದ್. ಹೇಳುತ್ತ ಹಾ
ತಾವೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದ್ ಹೌದ್ರಿಪ್ಪ.